ಏನಣ್ಣ, ಪ್ರೊಫೈಲ್ ವರ್ಕ್ ಮಾಡಿಬಿಟ್ಟಿದ್ದೀರಾ?
ಹಾಂ, ಚಾನಲ್ ಹಾಕಿದ್ದೀನಪ್ಪ.
ಓಕೆ ಓಕೆ. ಇದು ಹೆಂಗೆ ಕಟ್ ಮಾಡೋದಣ್ಣ ಚಾನಲು?
ಹ್ಞೂ, ಬಾಯಿ ತೋರಿಸ್ಕೊಡ್ತೀನಿ. ಅದು ತೋರಿಸ್ಕೊಡೋಕೆ ಮುಂಚೆ ಒಂದು ಆಕ್ಸರ್ ಬ್ಲೇಡ್ ತಗೋ ಬಾಯಿ ಹೇಳ್ತೀನಿ.
ಇದಾ?
ಹಾಂ ನೋಡು, ಎಲ್ಲ ದೊಡ್ಡ ದೊಡ್ಡ ಆಕ್ಸರ್ ಬ್ಲೇಡಲ್ಲಿ ಕಟ್ ಮಾಡ್ತಾರೆ, ಆದರೆ ನೀಟಾಗಿ ಕಟಿಂಗ್ ಆಗಲ್ಲ.
ಹೌದಣ್ಣ.
ಕಟ್ ಮಾಡ್ಬೇಕಾದ್ರೆ ಹಿಡ್ಕೊಳ್ಳೋದು ಮತ್ತೆ ಅದು ಕ್ರಾಸ್ ಕ್ರಾಸ್ ಕಟ್ ಆಗೋದು ಆಗುತ್ತೆ.
ಹ್ಞೂ.
ಇನ್ನೊಂದೆಲ್ಲ ಮಿಷಿನಲ್ಲಿ ಕಟ್ ಮಾಡ್ತಾರೆ, ಮಿಷಿನಲ್ಲೆಲ್ಲ ಪಿಸುರು ಬರುತ್ತೆ, ಎಲ್ಲ ಆಗುತ್ತೆ. ಈ ಥರ ಚಿಕ್ಕ ಬ್ಲೇಡಲ್ಲಿ ಚಿಕ್ಕ ಆಕ್ಸರ್ ಫ್ರೇಮಲ್ಲಿ ಹಾಕಿದ್ರೆ ಒಳ್ಳೆ ಮಿಷಿನ್ ಫಿನಿಶಿಂಗ್ ಬಂದಂಗೆ ಬರುತ್ತೆ, ಮಿಷಿನ್ ಕಟಿಂಗ್ ಫಿನಿಶಿಂಗ್ ಬರುತ್ತೆ, ಚೆನ್ನಾಗಾಗುತ್ತೆ.
ಹೌದ್ರಾ? ಓಕೆ.
ಇನ್ನೊಂದು ಎಲ್ಲರೂ ಪ್ರೊಫೈಲ್ ಹೆಂಗೆ ಹಾಕ್ತಾರೆ, ಒಬ್ಬೊಬ್ರು ಗೊತ್ತಿರಲ್ಲ, ಕೇಸಿಂಗ್ ಥರ ಹಾಕ್ಬಿಡ್ತಾರೆ, ಈ ಕಡೆ ಮಾಡಿ ಈ ಕಡೆ ಓಪನ್ ಮಾಡ್ಬಿಟ್ಟು ಎಲ್ಲ ಸಿಗಿಸ್ಬಿಟ್ಟು ಹಾಕ್ತಾರೆ.
ಹೌದಣ್ಣ.
ಯಾವತ್ತೂ ಕ್ರಾಸ್ ಕಟಿಂಗ್ ಮಾಡ್ಬೇಕು ಈ ಥರ ನೋಡು, ಮಾರ್ಕ್ ಮಾಡಿದೆ ನೋಡು, ಈ ಥರ ಕ್ರಾಸ್ ಕಟಿಂಗು, ಈ ಥರ ಕ್ರಾಸ್ ಕಟಿಂಗು, ಆಮೇಲೆ ಹೋಲ್ ಹಾಕಿ ನೀಟಾಗಿ ಫಿಟ್ ಮಾಡ್ಬೇಕು ಮೇಲ್ಗಡೆ.
ಹ್ಞೂ ಹ್ಞೂ. ಓಕೆ.
ನೋಡಿ ಹೆಂಗೆ ಫಿಟ್ ಮಾಡಿದೀವಿ,
ಹಾಂ, ನೀಟಾಗಿ ಬಂದಿದೆ ಅಣ್ಣ ಕಾರ್ನರೆಲ್ಲ.
ಈ ಥರ ಫಿಟ್ ಮಾಡಬೇಕು. ಚಾನಲ್ಲು ಅಷ್ಟೇ, ಮೇಲ್ಗಡೆ ಕ್ಯಾಪ್ ಬರುತ್ತಲ್ಲ, ಕ್ಯಾಪ್ ಹಂಗೆ ಫಿನಿಶಿಂಗ್ ಬರುತ್ತೆ, ನೀಟಾಗಿ ಫಿನಿಶಿಂಗ್ ಆಗುತ್ತೆ.
ಹ್ಞೂ. ಹೌದು. ಓಕೆ ಅಣ್ಣ.
ಲೈಟ್ ಹಾಕಾದ್ಮೇಲೆ ಇನ್ನೊಂದ್ಸಲಿ ತೋರಿಸ್ತೀನಿ, ಯಾಕಂದ್ರೆ ಹಳೆ ವಿಡಿಯೋದಲ್ಲಿ ನಾನು ತೋರಿಸಿರ್ಲಿಲ್ಲ, ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಓಕೆ. ಓಕೆ.